ಅಂಕೋಲಾ ತಾಲೂಕಿನ ಶಿರೂರು ಬಳಿ ಹೆದ್ದಾರಿ ಪಕ್ಕದಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಏಳು ಮಂದಿ ಮಣ್ಣಿನಲ್ಲಿ ಸಿಲುಕಿರುವ ಘಟನೆ ವರದಿಯಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಐಆರ್ಬಿ ಕಂಪನಿ ಹೆದ್ದಾರಿ ಅಗಲೀಕರಣಕ್ಕಾಗಿ ಭಾರಿ ಪ್ರಮಾಣದಲ್ಲಿ ಗುಡ್ಡ ಅಗೆದಿರುವ ಕಾರಣ ಭಾರಿ ಮಳೆಗೆ ಗುಡ್ಡ ಕುಸಿತ ಉಂಟಾಗಿದೆ. ಇನ್ನು ಇದೇ ವೇಳೆ ಹೆದ್ದಾರಿಯಲ್ಲಿ ನಿಲ್ಲಿಸಿದ ಟ್ಯಾಂಕರ್ ಸಹ ಮಣ್ಣಿನ ರಭಸಕ್ಕೆ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋಗಿರುತ್ತದೆ.
ಅಂಗಡಿ ಮೇಲೆಲ್ಲ ಗುಡ್ಡ ಪೂರ್ತಿ ಕುಸಿದು ಬಿಟ್ಟದೆ. ರೋಡ್ ಪೂರಾ ಸ್ಟಾಪ್, ರೋಡ್ ಪೂರಾ ಬಂದಾಗದೆ. ಇಂಪಾರ್ಟೆಂಟ್ ಯಾರೂ ಬರಲಿಲ್ಲ ಆಗಿದ್ರೆ ಪಾಪ ಇಲ್ಲಿ ಮಾಡ್ಬೇಕಿತ್ತು ಸರ್ ಸುದ್ದಿ. ಮತ್ತು ಗುಡ್ಡ ಕುಸಿತಾ ಇದೆ, ಇಲ್ಲಿ ಕುಸಿತಾ ಇದೆ ಇದೆ ಇಲ್ಲಿ ಸಮೀಪ ಇದ್ದೀನಿ ಸರ್ ನಾ ಗೊತ್ತು. ಹೈವೇ ರಾಷ್ಟ್ರೀಯ ಹೆದ್ದಾರಿ ಗಂಗಾವಳಿ ಸೇತುವೆ ಆದ ತಕ್ಷಣ. ಹೌದು ಸರ್, ಪೂರಾ ಇದೊಂದು ಬ್ರೇಕಿಂಗ್ ನ್ಯೂಸ್ ಮಾಡ್ಬೇಕಿತ್ತು ಸರ್, ನಮ್ದು ಯಾರು ಬರಲಾಗಿದ್ರಿ ನೀವು. ನಾನು ಕಳಿಸ್ದೆ, ವಿಡಿಯೋ ಕಳಿಸ್ತಾ ಇದ್ದೀನಿ ನಿಮಗೆ. ಸುದ್ದಿ ಒಂಚೂರು ನಾನು ಹೇಳಿದೆ ನಿಮ್ಗೆ, ಈಗ ಸುದ್ದಿನೂ ಸಣ್ಣ ಸಣ್ಣ ಹೊಡಿತಾ ಇದ್ದೀನಿ. ಆ, ಗಂಗಾವಳಿ ಸೇತುವೆ ಈ ಕಡೆಗೆ ಟ್ಯಾಂಕರ್ ಅಂತೂ ನೀರಲ್ಲಿ ಹೋಗಿದೆ. ಟ್ಯಾಂಕರ್ ಹೋಗಿದೆ ಮತ್ತು ಒಂದು ಕುಟುಂಬ ಪೂರ್ತಿ ಅಲ್ಲೇ ಇತ್ತು ಅಂಗಡಿ ಒಳಗೆ. ಒಂದು ಲಕ್ಷ್ಮಣ ಅಂಗಡಿ ಅಂತ ಒಂದಿತ್ತು, ಆ ಅಂಗಡಿಯವರು ಪೂರ್ತಿ ಎಷ್ಟು ಜನರು ಜೀವಂತ ಸಮಾಧಿ ಆಗಿರ್ತಾರೆ ಸರ್. ಫ್ಯಾಮಿಲಿ ಇರ್ತಿದ್ರಂತೆ.
ಮಣ್ಣು ಇದನ್ನು ಬರುತ್ತೆ, ಇದನ್ನು ಬರುತ್ತೆ.
ಹೌದು ಹೌದು.
ಹೋಗ್ಬೇಕು ಒಳ್ಳೇದು. ದೊಡ್ಡ ಲೈನ್ ಬಿದ್ದಿದೆ, ಅದಕ್ಕೆ ಗೊತ್ತಾಗುದಿಲ್ಲ.
ಇಲ್ಲಿ ತಗೊಂತ ಬರತ್ತೆ.
ಆ ಮುದಕನ ಗಾಡಿ ಟಾಪ್ ಇತ್ತು ಆವಾಗ, ಈಗ ಗಾಡಿ ಟಾಪ್ ಕಾಣುದಿಲ್ಲ ಕಾಣ್ತದೆ. ಅಲ್ಲಿ ರೇತಿ ಎಲ್ಲ ಹೋಗಿತ್ತೇನೋ.
ನಿಂತ್ಕೋಕೆ ಬೇಕಾದ್ರೆ ಉಲ್ಟಾ ಮೇನ್ ಮಕ್ಕಳು.
ಲೀಕೇಜ್ ಆಗ್ತಾ ಉಂಟಲ್ಲ?
ಹಾ, ನೋಡಿ, ಅದು ಲೀಕೇಜ್ ಇದೆಯಲ್ಲ ಅಂತ ಏನು ಗೊತ್ತಾಗ್ತದೆ ನೋಡಿ ನಿಮಗೆ.
ಹಾಂ, ಅದು ಯಾವ ಸೌಂಡು?
ಆ ಸೌಂಡ್ ಅದು ಲೀಕೇಜ್ ಅಲ್ವಾ?
Leakage leakage.
ಹಾ, ಲೀಕೇಜ್.